APAAR I D card ಏನಿದು? ವಿದ್ಯಾರ್ಥಿಗಳಿಗೆ ಹೊಸ ರೂಲ್ ಮಾಡ್ತಾ ಇದಾರ ಕರ್ನಾಟಕ, ಅಂದ್ರೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದನೇ ಈ ಒಂದು ಅಪ್ಡೇಟ್ ಬರ್ತಾ ಇದೆಯಾ? A B C dot G O V dot in ಅಲ್ಲಿ ಯಾಕೆ ರಿಜಿಸ್ಟರ್ ಮಾಡಬೇಕು? ಈ APAAR ಸಂಖ್ಯೆ ವಿದ್ಯಾರ್ಥಿಗೆ ಇಂಪಾರ್ಟೆಂಟ್ ಆಗುತ್ತಾ? ಸೊ ಈ ಹೊಸ ರೂಲ್ ಏನು ಅಥವಾ ಹೊಸ I D card update ಏನು ಅಂತ ನೋಡೋದಾದ್ರೆ, ಈ ಒಂದು I D ಏನಿದೆ, ಒಂದು ರಾಷ್ಟ್ರ ಒಂದು ವಿದ್ಯಾರ್ಥಿ I D ಅನ್ನೋದು ಈ ಒಂದು ಇದರ ಸ್ಟೇಟಸ್ ಆಗಿದೆ. ಯಾಕಂದ್ರೆ ಸೇಮ್ ನಿಮ್ಗೆ ಇರೋ ಆಧಾರ್ ಕಾರ್ಡ್ ರೀತಿನೇ ವಿದ್ಯಾರ್ಥಿಗಳಿಗೆ ಒಂದು ಕಾರ್ಡ್ನ ಮಾಡ್ಕೊಡ್ತಾ ಇದ್ದಾರೆ. ಇದು ಒಂದು ಟ್ವೆಲ್ ಡಿಜಿಟ್ ಒಂದು ಸಂಖ್ಯೆಯ ಕಾರ್ಡ್ ಕೂಡ ಆಗಿದೆ. ಈ ಒಂದು ಸಂಖ್ಯೆ ಮುಖಾಂತರ ವಿದ್ಯಾರ್ಥಿ ಜೀವನದ ಹಿಸ್ಟ್ರಿ, ಅಂದ್ರೆ ಅವರು ಯಾವ್ದೆಲ್ಲ ಕಾಲೇಜಲ್ಲಿ ಓದಿದ್ದಾರೆ, ಯಾವ ಸ್ಕೂಲು, ಯಾವ ಕಾಲೇಜು, ಎಲ್ಲಿಂದ ಎಲ್ಲಿಗೆ ಟ್ರಾನ್ಸ್ಫರ್ ತಗೊಂಡ್ರು, ಅವ್ರದ್ದು ಒಂದು ವಿದ್ಯಾರ್ಥಿ ವೇತನದ ಅಪ್ಡೇಟ್ ಏನು, ಸೊ ಕಂಪ್ಲೀಟ್ ಮಾಹಿತಿನ ಟ್ರ್ಯಾಕ್ ಮಾಡೋದಕ್ಕೋಸ್ಕರ ಈ ಒಂದು ಕಾರ್ಡ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ. ಆದ್ರೆ ಇಲ್ಲಿ ಇನ್ನೊಂದು ತೊಂದರೆ ಏನಂದ್ರೆ, ಆ ತುಂಬಾ ಜನ ಹೇಳ್ತಿರೋ ಪ್ರಕಾರ ಈ ಒಂದು ಕಾರ್ಡ್ಗೆ ಆಧಾರ್ ಕಾರ್ಡ್ ನ ಜೋಡಣೆ ಅಗತ್ಯ ಇದೆ. ಎಸ್, ಈ ಒಂದು ಕಾರ್ಡ್ಗೆ ಆಧಾರ್ ಕಾರ್ಡ್ ನ ಜೋಡಣೆ ಅಗತ್ಯ ಇದೆ. ಅದಕ್ಕೋಸ್ಕರನೇ ಇವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಎಲ್ಲಾ ಒಂದು ಕಾರ್ಡ್ನ ಈ ಒಂದು ಕಾರ್ಡ್ನ ತಗೋಬೇಕು ಅಂದ್ರೆ ಪೇರೆಂಟ್ಸ್ ಅನುಮತಿ ಪಡೆಯಬೇಕು ಅನ್ನೋ ಕೂಡ, ಆ ಅದು ಆ ಪೇರೆಂಟ್ಸ್ ನ ಅನುಮತಿ ಪಡಿಬೇಕು ಅನ್ನೋದು ಕೂಡ ಒಂದು ಇಂಪಾರ್ಟೆಂಟ್ ಆಗಿದೆ. ಓಕೆನಾ? ಸೊ ಇದರಲ್ಲಿ ಏನಂದ್ರೆ, ಆ ಒಂದು ಕಂಪ್ಲೀಟ್ ಸ್ಟೂಡೆಂಟ್ ಲೈಫ್ ನ ರೆಕಾರ್ಡ್ ಮಾಡ್ತೀವಿ, ಆ ಒಂದು ಡೇಟಾನ ಸೆಕ್ಯೂರ್ ಮಾಡ್ತೀವಿ ಅನ್ನೋದು ಇದಾಗಿದೆ. ಓಕೆನಾ? ಸೊ ಇದೀಗ ಆಧಾರ್ ಕಾರ್ಡ್ ಅನ್ನೇ ಹೋಲುವಂತ ಇನ್ನೊಂದು ಕಾರ್ಡ್ ಅನ್ನು ಆ ಹೊರತಂದಿದೆ ಅಂತ ಕೂಡ ಹೇಳ್ಬೋದು. ಆ APAAR ಕಾರ್ಡ್ ನ ಅವಶ್ಯಕತೆ ನೋಡೋದಾದ್ರೆ, ಭಾರತ ಸರ್ಕಾರವು automatic permanent academic account registry ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ APAAR ಅಂತ ಅಂದ್ರೆ automatic permanent account academic account registry ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ಒಂದು ಅಪಾರನ್ನು ಪರಿಚಯಿಸಿಕೊಟ್ಟಿದೆ. ಮುಖ್ಯವಾಗಿ ಇದು ವಿದ್ಯಾರ್ಥಿಗಳಿಗೆ ಸಹಾಯವಾಗುತ್ತೆ ಅನ್ನೋದು ಒಂದು ಸರ್ಕಾರದ ವಾದವಾಗಿದೆ. ಈ ಒಂದು ಪ್ರಾಮುಖ್ಯತೆಯನ್ನು ನೋಡೋದಾದ್ರೆ, APAAR ಐಡಿಯು ಆಧಾರ್ ಕಾರ್ಡ್ ಅನ್ನು ಹೋಲುವಂತಾಗಿದೆ. ನಿಮ್ಗೆಲ್ಲ ಆವಾಗಲೇ ಹೇಳ್ದಂಗೆ ಈ ಒಂದು ಸಂಖ್ಯೆಯ ಮುಖಾಂತರ ಶಾಲೆ ಆಗಿರ್ಬೋದು ಅಥವಾ ಪದವಿ ಪೂರ್ವ ಕಾಲೇಜು ಆಗಿರ್ಬೋದು, ಪದವಿ ಕಾಲೇಜು ಆಗಿರ್ಬೋದು, ಸ್ನಾತಕೋತ್ತರ ಪದವಿ ಸೇರಿದಂತೆ ಎಲ್ಲಾ ಒಂದು ವಿವಿಧ ಶೈಕ್ಷಣಿಕ ಹಂತಗಳಲ್ಲಿ ವಿದ್ಯಾರ್ಥಿಯ ಶೈಕ್ಷಣಿಕ ಹಂತ ಹೇಗಿದೆ, ಆ ರಿವಾರ್ಡ್ಸ್ ಏನು, ಅವಾರ್ಡ್ಸ್ ಏನು, ಓಕೆನಾ? ಸೊ ಯಾವ ರೀತಿ ಟ್ರಾನ್ಸ್ಫರ್, ಎಲ್ಲಿಂದ ಎಲ್ಲಿಗೆ ಟ್ರಾನ್ಸ್ಫರ್ ತಗೊಂಡಿದ್ದಾರೆ, ವಿದ್ಯಾರ್ಥಿ ವೇತನಗಳನ್ನ ಎಷ್ಟು ತಗೊಂಡಿದ್ದಾರೆ, ಯಾವೆಲ್ಲ ಶಾಲೆಗಳಲ್ಲಿ ಅಂದ್ರೆ ಯಾವ್ಯಾವೆಲ್ಲ ಕೋರ್ಸಿಗೆ ಎಷ್ಟೆಷ್ಟು ವಿದ್ಯಾರ್ಥಿ ವೇತನ ಬಂದಿದೆ, ಶೈಕ್ಷಣಿಕ ಕೋರ್ಸ್ಗಳಲ್ಲಿ ಮಾಡಲಾದ ಎಲ್ಲಾ ಆರ್ಥಿಕ ಮಾಹಿತಿಯನ್ನು ಕೂಡ ಈ ಕಾರ್ಡ್ ಮುಖಾಂತರ ತಿಳಿದುಕೊಳ್ಬಹುದು. ಇನ್ನೊಂದೇನಂದ್ರೆ, ಈ ಒಂದು ಕಾರ್ಡ್ ಡಿಜಿಲಾಕರ್ಗೆ ಲಿಂಕ್ ಆಗುತ್ತೆ. ಸೊ ಡಿಜಿಲಾಕರ್ ಖಾತೆಯನ್ನು ಸಹ ಹೊಂದಿರಬೇಕು ಅಂತ ಹೇಳಿದ್ದಾರೆ. ಇದಾದ ಬಳಿಕ ಇ ಕೆ ವೈ ಸಿ ಪ್ರಕ್ರಿಯೆ ಕೂಡ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ಆದರೆ ನೋಂದಣಿ ಪ್ರಕ್ರಿಯೆಯಲ್ಲಿ ವಿದ್ಯಾರ್ಥಿಯ ಪೋಷಕರ ಒಪ್ಪಿಗೆಯೂ ಕೂಡ ಒಪ್ಪಿಗೆಯೂ ಕೂಡ ಅಗತ್ಯವಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ನೋಂದಣಿ ಹೇಗ್ ಮಾಡ್ಕೋಬೇಕು ಅಂದ್ರೆ, ನಾನು ಅವಾಗಲೇ ಹೇಳ್ದಂಗೆ A B C dot G O V dot in ಸೈಟ್ಗೆ ಲಾಗಿನ್ ಆಗಬೇಕು. ಅಲ್ಲಿ ಸ್ಟೂಡೆಂಟ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು I D create ಮಾಡ್ಕೊಂಡು ಡಿಜಿ ಡಿಜಿಲಾಕರ್ ಮುಖಾಂತರ ನೀವು ಖಾತೆಗೆ ಲಾಗಿನ್ ಮಾಡ್ಕೋಬೇಕು.
ಈ ಒಂದು ಕಂಪ್ಲೀಟ್ ಕೆವೈಸಿ ಪರಿಶೀಲನೆಗಾಗಿ ಆಧಾರ್ ಕಾರ್ಡ್ ಮಾಹಿತಿ ಕೂಡ ನೀಡಬೇಕು. ಮತ್ತೆ ಶಾಲೆಯ ಕೋರ್ಸ್ ಆಗಿರ್ಬೋದು ಅಥವಾ ನಿಮ್ಮ ಶೈಕ್ಷಣಿಕ ವಿವರಗಳನ್ನ ಕೂಡ ನೀವು ಅಪ್ಡೇಟ್ ಮಾಡಬೇಕಾಗತ್ತೆ. ಓಕೆನಾ? ಸೊ ಕಂಪ್ಲೀಟ್ ಅಪ್ಡೇಟ್ ಆದ್ರೆ ಆ ಈ ಒಂದು ಕಾರ್ಡ್ ಇನ್ಫಾರ್ಮೇಶನ್ ರೆಡಿ ಆಯ್ತು ಅಂತ ಅರ್ಥ. ಬಟ್ ಆದ್ರೆ ಇದಕ್ಕೆ ಕೆಲವೊಂದು ಆ ಶಿಕ್ಷಣ ತಜ್ಞರು ಏನ ಮಾಡಿದ್ದಾರೆ, ಬೇಸರ ಬೇಸರ ವ್ಯಕ್ತಪಡಿಸಿದ್ದಾರೆ, ಟೀಕೆಗಳು ಬರ್ತಾ ಇದೆ. ಬಟ್ ಸರ್ಕಾರ ಏನ್ ಹೇಳ್ತಾ ಇದೆ, ನಾವು ಅದನ್ನ ಸೆಕ್ಯೂರ್ ಆಗಿ ನೋಡ್ಕೋತೀವಿ, ಡೇಟಾ ಸೆಕ್ಯೂರ್ ಆಗತ್ತೆ, ಏ ಯಾವುದೇ ರೀತಿ ಒಂದು ತೊಂದರೆ ಆಗಲ್ಲ ಮಕ್ಕಳಿಗೆ ಅನ್ನೋದು ಕೂಡ ಇವರ ವಾದ ಆಗಿದೆ. ಸೊ ಬಟ್ ಆದ್ರೆ ಪೋಷಕರ ಒಪ್ಪಿಗೆ ಬೇಕೇ ಬೇಕು ಅನ್ನೋದು ಕೂಡ ಆಗಿದೆ. ಓಕೆನಾ? ಶಿಕ್ಷಣವು ಏಕಕಾಲಿಕ ಪಟ್ಟಿಯಲ್ಲಿದ್ದರೂ ಶಾಲಾ ಶಿಕ್ಷಣದ ಮೇಲೆ ನಿಯಂತ್ರಣ ಸಾಧಿಸಲು ಫೆಡರಲ್ ಸರ್ಕಾರವು ಎಲ್ಲಾ ವಿಧಾನಗಳನ್ನು ಬಳಸುತ್ತಿದೆ ಅಂತ ಕೂಡ ಕೆಲವೊಬ್ರು ಒಂದು ಏನಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿದ್ದಾರೆ. ಸ್ಯಾಟ್ಸ್ ವ್ಯವಸ್ಥೆ ಸಾಕು ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಬಟ್ ಆದರೆ ಕೇಂದ್ರ ಸರ್ಕಾರ ಏನ್ ಹೇಳ್ತಿದೆ ಅಂದ್ರೆ, ನಾವು ಇದನ್ನ ಸೆಕ್ಯೂರ್ ಮಾಡ್ತೀವಿ, ಯಾವುದೇ ರೀತಿ ತೊಂದರೆ ಆಗಲ್ಲ, one nation one student card ಇರ್ಲಿ, ಒಂದು ಐಡಿ ಇರ್ಲಿ ಅನ್ನೋದು ಒಂದು ಸರ್ಕಾರದ ಉದ್ದೇಶ ಆಗಿದೆ. ಭಾರತಾದ್ಯಂತ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಮಾಹಿತಿ, ಟ್ರ್ಯಾಕಿಂಗ್ ಮತ್ತು ದಾಖಲೆಗಳನ್ನು ನಿರ್ವಹಿಸುವ ಸರಳವಾದ ಗುರಿಯನ್ನು ಒಂದು ಕೇಂದ್ರ ಸರ್ಕಾರ ಹೊಂದಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇನ್ನೊಂದೇನಂದ್ರೆ, ಇದೇ ಸಮಯದಲ್ಲಿ APAAR card ಅನ್ನು ಡಿಜಿಟಲ್ ಲಾಕರ್ ಜೊತೆ ಸಂಯೋಜನೆ ಮಾಡಲಾಗುತ್ತದೆ. ಈ ಒಂದು ಎಲ್ಲಾ ಪರೀಕ್ಷೆ ಫಲಿತಾಂಶ ಆಗಿರ್ಬೋದು, ಸರ್ಟಿಫಿಕೇಟ್ ನಂತರ ಅಗತ್ಯ ದಾಖಲೆಗಳನ್ನು ಡಿಜಿಟಲ್ ಡಿಜಿಟಲ್ ರೂಪದಲ್ಲಿ ಪಡೆಯಲು ವಿದ್ಯಾರ್ಥಿಗಳಿಗೆ ಸಾಧ್ಯವಾಗುತ್ತೆ. ಈ ಮೂಲಕ ಭೌತಿಕ ದಾಖಲೆಗಳ ಅವಲಂಬನೆ ಕಡಿಮೆ ಆಗುತ್ತೆ. ಈಗ ನಾನು ಅವಾಗ್ಲೇ ಹೇಳ್ದಂಗೆ ಒಂದು ಸ್ಕೂಲಿಂದ ಮತ್ತೊಂದು ಸ್ಕೂಲ್ ಅಂದ್ರೆ ಮತ್ತೊಂದು ಶಾಲೆಗೆ ಹೋಗ್ಬೇಕಾದ್ರೆ ನಮ್ಗೆಲ್ಲ ಅವಾಗ ಟಿ ಸಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಅಂತ ಕೊಡ್ತಿದ್ರು. ಕೆಲವೊಂದು ಸ್ಕೂಲಲ್ಲಿ ಕೊಡ್ತಾ ಇದ್ರು, ಕೆಲವೊಂದು ಸ್ಕೂಲಲ್ಲಿ ನಾವು ಕೊರಿಯರ್ ಮಾಡ್ತೀವಿ ಅಥವಾ ನಾವು ತಲುಪಿಸ್ತೀವಿ, ಪೋಸ್ಟ್ ಮಾಡ್ತೀವಿ ಅನ್ನೋ ಒಂದು ರೀತಿ ಕೂಡ ಹೇಳ್ತಾ ಇದ್ರು. ಸೊ ಅಲ್ಲಿ ಬರೋದಕ್ಕೂ ಡಿಲೇ ಆಗೋದು, ಸೊ ಜಾಯ್ನಿಂಗ್ ಎಲ್ಲ ಲೇಟ್ ಆಗುತ್ತೆ. ಬಟ್ ಆದ್ರೆ ಈ ವ್ಯವಸ್ಥೆನಲ್ಲಿ ಇಮಿಡಿಯೇಟ್ ಆಗಿ ನಿಮಗೆ ಸರ್ಟಿಫಿಕೇಟ್ ಸಿಗುತ್ತೆ, ನಿಮ್ಮ ಡೀಟೇಲ್ಸ್ ಸಿಗುತ್ತೆ, ಇಮಿಡಿಯೇಟ್ ಆಗಿ ಅಡ್ಮಿಷನ್ ಆಗುತ್ತೆ, ಯಾವುದೇ ಒಂದು ತೊಂದರೆ ಆಗಲ್ಲ ಅನ್ನೋದು ಸರ್ಕಾರದ ವಾದವಾಗಿದೆ. ಪ್ರತಿಯೊಬ್ಬರಿಗೂ ವಿಶಿಷ್ಟವಾದ ಗುರುತಿನ ಚೀಟಿ ನೋಡ್ತೀವಿ, ಆ ಗುರುತಿನ ಒಂದು ಸಂಖ್ಯೆಯನ್ನ ಕೊಡ್ತೀವಿ, ಅದು ಪರ್ಮನೆಂಟ್ ಆಗಿರುತ್ತೆ ಅವ್ರಿಗೆ. ಎಲ್ಲಾ ಕ್ರೆಡಿಟ್ ಆಗಿರ್ಬೋದು ಅಥವಾ ರಿವಾರ್ಡ್ಸ್ ಆಗಿರ್ಬೋದು, ಅವಾರ್ಡ್ಸ್ ಆಗಿರ್ಬೋದು, ಎಲ್ಲಾ ಒಂದು ಡೇಟಾನ ಸುರಕ್ಷಿತವಾಗಿ ಇಟ್ಕೊಳ್ಳಬಹುದು ಅನ್ನೋದು ಸರ್ಕಾರದ ವಾದವಾಗಿದೆ. ಓಕೆನಾ? ಸೊ ಆಪ್ನಲ್ಲಿ ಸಂಗ್ರಹಿಸುವ ಸಂಗ್ರಹಿಸಿರುವ ಮಾಹಿತಿಯನ್ನು ವಿದ್ಯಾರ್ಥಿ ಒಂದು ಸಂಸ್ಥೆಯಿಂದ ಮತ್ತೊಂದು ಸಂಸ್ಥೆಗೆ ನಾನು ಅವಾಗಲೇ ಹೇಳ್ದಂಗೆ ವರ್ಗಾವಣೆಗೊಂಡಾಗ ಸುಲಭವಾಗಿ ವರ್ಗಾವಣೆ ಮಾಡಬಹುದು, ಫಿಸಿಕಲ್ ಟ್ರಾನ್ಸ್ಫರ್ ಕಾರ್ಯಗಳೇ ಇರೋದಿಲ್ಲ ಅನ್ನೋದು ಸರ್ಕಾರದ ಇದಾಗಿದೆ. ವಾಲಂಟರಿ ಆಧಾರ್ ಇಂಟಿಗ್ರೇಷನ್. ಬಟ್ ಇನ್ನೊಂದೇನಂದ್ರೆ ವಿದ್ಯಾರ್ಥಿಯ ಆಧಾರ್ ಬಳಸಿ ತಮ್ಮ ಮಾಹಿತಿಯನ್ನು ವಿದ್ಯಾರ್ಥಿಗಳು ದೃಢೀಕರಿಸಬಹುದು. ಇದೇ ಕಾರಣಕ್ಕೆ ಕೆಲವು ಪೋಷಕರಿಗೆ ಭಯ ಆಗ್ತಿದೆ, ತಮ್ಮ ವಿದ್ಯಾರ್ಥಿಗಳ ವೈಯಕ್ತಿಕ ಮಾಹಿತಿ ಮಾಹಿತಿ ಸೋರಿಕೆಯಾಗುತ್ತೆ ಅನ್ನೋ ಆತಂಕ ಕೂಡ ಇದೆ. ಡೇಟಾವನ್ನು ಡೇಟಾ ಸುರಕ್ಷತೆ ಎಂದು ಭಾರತ ಸರ್ಕಾರ ಒಂದು ಆ ತುಂಬಾ ಏನಾಗಿದೆ ಅಂದ್ರೆ ಈ ಒಂದು ಡೇಟಾ ಕರೆಕ್ಟ್ ಪ್ರತಿಯೊಬ್ಬರಿಗೂ ಅವ್ರದೇ ಆದ ಪರ್ಸನಲ್ ಡೇಟಾ ತುಂಬಾ ಇಂಪಾರ್ಟೆಂಟ್. ಅದು ಆಧಾರ್ ಕಾರ್ಡ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು ಅಥವಾ ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು. ಆದರೆ ಇಲ್ಲಿ ಸ್ಟೂಡೆಂಟ್ ಡೇಟಾನು ಕೂಡ ನಾವು ಸರ್ಕಾರ ಏನಿದೆ ತುಂಬಾ ಸುರಕ್ಷಿತವಾಗಿ ನೋಡ್ಕೋತೀವಿ. ಒಂದು ಖಾಸಗಿ ಏನಿದೆ ಈ ಒಂದು ಡೇಟಾ ಖಾಸಗಿತನ ಅಥವಾ ಆಧಾರ್ ಬಳಕೆಯ ಕಳವಳ ಮೂಡಿದೆ, ಈ ಏನು ಒಂದು ಮೂಡಿದೆ, ವಿದ್ಯಾರ್ಥಿಗಳ ಡೇಟಾವನ್ನು ರಹಸ್ಯವಾಗಿ ಇಡ್ತೀವಿ, ಶೈಕ್ಷಣಿಕ ಉದ್ದೇಶಕ್ಕೆ ಮಾತ್ರ ಬಳಸಲಾಗುತ್ತೆ ಅಂತ ಕೂಡ ಆ ಒಂದು ಸ್ಟೇಟ್ಮೆಂಟ್ ಹೇಳ್ತಾ ಇದೆ. ಸೊ ಇದ್ರ ಬಗ್ಗೆ ತುಂಬಾ ಜನ ಪೇರೆಂಟ್ಸ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಸೊ ಆದಷ್ಟು ನಾವು ಕಾದ್ ನೋಡ್ಬೇಕು, ಆ ಇಷ್ಟೊಂದು ಬೆನಿಫಿಟ್ ಇರೋ ಕಾರ್ಡ್ನ ಹೇಗ್ ಇದ್ ಮಾಡ್ತಾರೆ ಅನ್ನೋದು, ಓಕೆನಾ? ಸೊ ಇದು ಒಂದು ಒಂದು ಕಡೆ ನೋಡೋದಾದ್ರೆ ತುಂಬಾ ಪಾಸಿಟಿವ್ ಇದೆ, ಕೆಲವೊಂದು ನೆಗೆಟಿವ್ ಥಾಟ್ಸ್ ಕೂಡ ಇದೆ. ಬಟ್ ಸರ್ಕಾರ ಇದ್ರ ಬಗ್ಗೆ ಏನ್ ಕ್ರಮ ತಗೊಳ್ಳುತ್ತೆ, ಡೇಟಾನ ಹೇಗ್ ಸುರಕ್ಷತೆ ಮಾಡುತ್ತೆ, ಸೊ ಇದು ಎಷ್ಟು ಸಕ್ಸಸ್ ಆಗುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿದೆ, ಓಕೆನಾ? ಸೊ ಇದು ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.